ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Kannada mane maddu ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ರೀತಿಯ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಎಲ್ಲ ರೀತಿಯ ಸ್ಕಿನ್ ಪ್ರಾಬ್ಲಮ್ಗೆ ಒಂದೊಳ್ಳೆ ಬೆಸ್ಟ್ ಆಯಿಲ್ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಆಯಿಲ್ ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲ ರೀತಿಯ ಸ್ಕಿನ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ dark circle, pigmentation, open pores, ಮೊಡವೆಗಳ ಕಲೆಗಳು, ಇನ್ನಿತರ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಈ ಒಂದು ಆಯಿಲು ನಿಮ್ಮ ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಂತಲೇ ಹೇಳ್ಬಹುದು. ಮೊದಲಿಗೆ ಈ ಆಯಿಲ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಬೀಟ್ರೂಟ್, ಕ್ಯಾರೆಟ್, ಕೊಬ್ಬರಿ ಎಣ್ಣೆ ಹಾಗೂ ಬಾದಾಮ್ ಆಯಿಲ್. ಇಲ್ಲಿ ನಾನು ಕ್ಯಾರೆಟ್ ಮತ್ತು ಬೀಟ್ರೂಟ್ನ ಒಂದೇ ಸಮ ಪ್ರಮಾಣದಲ್ಲಿ ಒಂದೇ ಅಳತೆಯಲ್ಲಿ ತಗೋತಾ ಇದ್ದೀನಿ. ನೆಕ್ಸ್ಟ್ ಕೊಬ್ಬರಿ ಎಣ್ಣೆಯನ್ನು ಪರಿಶುದ್ಧವಾಗಿ ನ್ಯಾಚುರಲ್ ಕೊಬ್ಬರಿ ಎಣ್ಣೆ ಆಗಿರಬೇಕು. ಈ ನ್ಯಾಚುರಲ್ ಕೊಬ್ಬರಿ ಎಣ್ಣೆನ ನಾನು 1/4 ಲೀಟ್ರು ತಗೋತಾ ಇದ್ದೀನಿ. 1/4 ಲೀಟ್ರು ಕೊಬ್ಬರಿ ಎಣ್ಣೆ ತಗೊಂಡ್ರೆ ಅದರಲ್ಲಿ ಅರ್ಧ ಭಾಗದಷ್ಟು ಬಾದಾಮ್ ಆಯಿಲ್ನ ತಗೋತಾ ಇದ್ದೀನಿ. ಇವಾಗ ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಂಡಲಿಯನ್ನು 2 ನಿಮಿಷಗಳ ಕಾಲ ಬಿಸಿಯಾಗಲು ಬಿಡಬೇಕು. ನಂತರ ಕಾದ ಬಾಂಡಲಿಗೆ ಕೊಬ್ಬರಿ ಎಣ್ಣೆ ಹಾಗೂ ಬಾದಾಮ್ ಆಯಿಲನ್ನು ಹಾಕಿ ಮಿಕ್ಸ್ ಮಾಡಿ 5 ನಿಮಿಷಗಳ ಕಾಲ ಬಿಸಿ ಆಗಲು ಬಿಡಬೇಕು. ಬಿಸಿ ಆದ ನಂತರ ಈ ಬಾದಾಮ್ ಆಯಿಲ್ ಹಾಗೂ ಕೊಬ್ಬರಿ ಎಣ್ಣೆಯನ್ನು ಒಂದು ಸ್ಪೂನಿನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಿಂದ ಎರಡೂ ಎಣ್ಣೆಗಳು ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ನಂತರ ಸ್ಟೌವನ್ನು ಸಣ್ಣ ಉರಿ ಮಾಡಿಕೊಂಡು ಕಾದಿರುವ ಎಣ್ಣೆಗೆ 1 ಕಪ್ ಕ್ಯಾರೆಟನ್ನು ಹಾಕಬೇಕು. ಇದರಿಂದ ಕ್ಯಾರೆಟ್ ಎಣ್ಣೆಯೊಳಗೆ ಬೆರೆತು ನಿಧಾನವಾಗಿ ಕುದಿಯಲು ಪ್ರಾರಂಭಿಸುತ್ತದೆ. ಕ್ಯಾರೆಟ್ ಹಾಕಿದ ನಂತರ ನಿಧಾನವಾಗಿ ಬೀಟ್ರೂಟನ್ನು ಹಾಕಬೇಕು. ನೆಕ್ಸ್ಟ್ ಒಂದು ಜಾಲರಿ ಅಥವಾ ಒಂದು ಸೋಟಿನ ಸಹಾಯದಿಂದ ಕಾದಿರುವ ಎಣ್ಣೆಗೆ ಬೀಟ್ರೂಟ್ ಮತ್ತು ಕ್ಯಾರೆಟನ್ನು ನಿಧಾನವಾಗಿ ಮಿಕ್ಸ್ ಮಾಡುತ್ತಾ ಬರಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ಕ್ಯಾರೆಟಲ್ಲಿರುವ ಅಂಶ ಹಾಗೂ ಬೀಟ್ರೂಟಲ್ಲಿರುವ ಅಂಶ ಎಣ್ಣೆಯೊಳಗೆ ನಿಧಾನವಾಗಿ ಬಿಟ್ಕೊಳ್ಳುತ್ತೆ. ನಂತರ ಸ್ಟೌವನ್ನು ಸಣ್ಣ ಉರಿಯಲ್ಲೇ ಇಟ್ಟು ಒಂದು 10ರಿಂದ 15 ನಿಮಿಷಗಳ ಕಾಲ ಈ ಎಣ್ಣೆಯು ಕುದಿಯಲು ಬಿಡಬೇಕು. ಈ ಕ್ಯಾರೆಟ್ ಚರ್ಮದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಹಾಗೆ ಈ ಕ್ಯಾರೆಟ್ ಸೂರ್ಯನ ಕಿರಣಗಳಿಂದ ಹಾನಿಗೊಳಗಾದ ನಮ್ಮ ಚರ್ಮವನ್ನು ರಿಪೇರಿ ಮಾಡುವುದರ ಜೊತೆಗೆ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ನೆಕ್ಸ್ಟ್ ಬೀಟ್ರೂಟ್. ಬೀಟ್ರೂಟಿನಲ್ಲಿ ವಿಟಮಿನ್ ಸಿ ಅಂಶ ತುಂಬಾ ಹೆಚ್ಚಾಗಿದೆ. ಈ ಬೀಟ್ರೂಟ್ ನಮ್ಮ ಚರ್ಮ ಯಾವಾಗಲೂ ಹೈಡ್ರೇಟ್ ಆಗಿರಲು ಸಹಾಯ ಮಾಡುತ್ತದೆ. ಇದರ ಜೊತೆಗೆ ನಮ್ಮ ಚರ್ಮ ಸುಕ್ಕಾಗುವುದನ್ನು ತಡೆಯುತ್ತದೆ. ಬಿಸಿಲಿಗೆ ಚರ್ಮದ ಬಣ್ಣ ಕಪ್ಪಾಗಿದ್ದರೆ ಚರ್ಮದ ಕಾಂತಿಯನ್ನು ಕೂಡ ಇದು ಹೆಚ್ಚಿಸುತ್ತದೆ. ಹಾಗೂ ಈ ಬೀಟ್ರೂಟ್ ನಮ್ಮ ಚರ್ಮಕ್ಕೆ ಗುಲಾಬಿ ಬಣ್ಣವನ್ನು ನೀಡುತ್ತದೆ.
ಇದರ ಜೊತೆಗೆ ನಮ್ಮ ಸ್ಕಿನ್ನಲ್ಲಿ ಆಗಿರುವ ಪಿಗ್ಮೆಂಟೇಷನ್, ಬಂಗು, ಕಪ್ಪು ಕಲೆಗಳನ್ನು ಹಾಗೂ ಸನ್ ಟ್ಯಾನ್ ಅನ್ನು ರಿಮೂವ್ ಮಾಡಿ ನಮಗೆ ಕಾಂತಿಯುತ ತ್ವಚೆಯನ್ನು ನೀಡುತ್ತದೆ. ನೆಕ್ಸ್ಟ್ ಬಾದಾಮ್ ಆಯಿಲ್. ಈ ಬಾದಾಮ್ ಆಯಿಲ್ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ ಹಾಗೂ ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಸನ್ಸ್ಕ್ರೀನ್ ಥರ ವರ್ಕ್ ಆಗುತ್ತೆ. ಈ ಬಾದಾಮಿ ಎಣ್ಣೆಯಲ್ಲಿ ವಿಟಮಿನ್ ಇ ತುಂಬ ಹೆಚ್ಚಾಗಿದೆ. ಇದರ ಜೊತೆಗೆ ವಿಟಮಿನ್ ಡಿ ಕೂಡ ಇದೆ. ಈ ಬಾದಾಮ್ ಆಯಿಲ್ ಮುಖದಲ್ಲಿ ಆಗಿರುವ ಓಪನ್ ಪೋರ್ಸ್ ಅನ್ನು, ಅಂದರೆ ಮುಖದಲ್ಲಿ ಆಗಿರುವ ರಂಧ್ರಗಳನ್ನು ಮುಚ್ಚಲು ಸಹಾಯ ಮಾಡುತ್ತದೆ ಹಾಗೂ ಸ್ಕಿನ್ನ ಹೊಳಪನ್ನು ಹೆಚ್ಚಿಸುತ್ತದೆ. ಈ ಬಾದಾಮ್ ಆಯಿಲ್ ಡಾರ್ಕ್ ಸರ್ಕಲ್ಗೆ ಒಂದೊಳ್ಳೆ ಮನೆಮದ್ದು ಅಂತಲೂ ಹೇಳ್ಬಹುದು ಹಾಗೂ ಸೂರ್ಯನ ಕಿರಣಗಳಿಂದ ನಮ್ಮ ಚರ್ಮವನ್ನು ರಕ್ಷಿಸುತ್ತದೆ. ನೆಕ್ಸ್ಟ್ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯು ನಮ್ಮ ಚರ್ಮವನ್ನು ಯಾವಾಗಲೂ ಹೈಡ್ರೇಟ್ ಆಗಿರಲು ಸಹಾಯ ಮಾಡುತ್ತದೆ ಹಾಗೂ ತ್ವಚೆಯ ಕಾಂತಿಯನ್ನು ಹೆಚ್ಚಿಸುವುದರ ಜೊತೆಗೆ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಕಲೆಗಳು, ಗಾಯದ ಕಲೆಗಳು, ಚರ್ಮದ ಮೇಲೆ ಮೂಡುವಂತಹ ಗೆರೆಗಳು, ರಿಂಕಲ್ಸ್ ಅನ್ನು ಕಡಿಮೆ ಮಾಡುತ್ತದೆ. ಈ 4 ಐಟಮ್ ಅಲ್ಲಿ ಇಷ್ಟೆಲ್ಲ ಬೆನಿಫಿಟ್ ಇದೆ. ಈ ಎಣ್ಣೆಯನ್ನು ಸಣ್ಣ ಉರಿಯಲ್ಲೇ ನಿಧಾನವಾಗಿ ಗೋಲ್ಡನ್ ಕಲರ್ ಬರುವವರೆಗೂ ಕುದಿಸಬೇಕು. ಇದರಿಂದ ಆಯಿಲ್ ಅನ್ನು ತೆಗೆದು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಈ ಒಂದೇ ಆಯಿಲಲ್ಲಿ ಇದೆ. ಇವಾಗ ನಾವು ಸ್ಟವ್ ಮೇಲೆ ಸಣ್ಣ ಉರಿಯಲ್ಲಿ ಎಣ್ಣೆಯನ್ನು ಕಾಯಲು ಇಟ್ಟಿದ್ವಲ್ಲ, ಆ ಎಣ್ಣೆಯನ್ನು ನಿಧಾನವಾಗಿ ಒಂದು ಸೋಟ್ ಅಥವಾ ಜಾಲರಿಯ ಸಹಾಯದಿಂದ ಮಿಕ್ಸ್ ಮಾಡುತ್ತಾ ಬರಬೇಕು. ಇದರಿಂದ ಈ ಕ್ಯಾರೆಟ್ ಬೀಟ್ರೂಟ್ ಸೀದಿ ಹೋಗಲ್ಲ. ಎರಡೆರಡು ನಿಮಿಷಕ್ಕೂ ಸೋಟು ಅಥವಾ ಜಾಲರಿಯ ಸಹಾಯದಿಂದ ಮಿಕ್ಸ್ ಮಾಡ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಎಣ್ಣೆ ಗೋಲ್ಡನ್ ಕಲರ್ ಬಂದ ನಂತರ ಸ್ಟೌವನ್ನು ಆಫ್ ಮಾಡಿ ಒಂದು 5 ನಿಮಿಷ ಎಣ್ಣೆಯನ್ನು ಆರಲು ಬಿಡಬೇಕು. ಈ ಎಣ್ಣೆ ಆರಿದ ನಂತರ ಒಂದು ಸ್ಟೀಲ್ ಬಾಕ್ಸ್ಗೆ ಒಂದು ಜಾಲರಿಯ ಸಹಾಯದಿಂದ ಎಣ್ಣೆಯನ್ನು ಸೋಸಿಕೊಂಡು ಶೇಖರಿಸಿಕೊಳ್ಳಿ. ಸ್ಟೀಲ್ ಬಾಕ್ಸಿನಲ್ಲಿ ಎಣ್ಣೆ ಇಡುವುದರಿಂದ ಯಾವುದೇ ಕಾರಣಕ್ಕೂ ಎಣ್ಣೆ ಕೆಡುವುದಿಲ್ಲ. 1ರಿಂದ 2 ಮಂತ್ವರೆಗೂ ಯೂಸ್ ಮಾಡಬಹುದು. ನೋಡಿ, ಈ ಎಣ್ಣೆ ಎಷ್ಟು ಪ್ಯೂರ್ ಆಗಿ ಗೋಲ್ಡ್ ಕಲರಲ್ಲಿದೆ. ಈ ಎಣ್ಣೆಯನ್ನು ನೀವು ಪ್ರತಿನಿತ್ಯ ಮಲಗುವ ಮುನ್ನ ಫೇಸ್ ವಾಶ್ ಮಾಡಿದ ನಂತರ ಈ ಆಯಿಲನ್ನು ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿ ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ತಣ್ಣೀರಿನಿಂದ ನಿಮ್ಮ ಮುಖವನ್ನು ಫೇಸ್ ವಾಶ್ ಮಾಡ್ಕೊಳ್ಳಿ. ಇದನ್ನು ನೀವು ಪ್ರತಿನಿತ್ಯ ಮಲಗುವ ಮುನ್ನ ಒಂದು 3 ಡೇಸ್ವರೆಗೂ ಯೂಸ್ ಮಾಡಲೇಬೇಕು. ಹಾಗಾದರೆ ಮಾತ್ರ ನಿಮ್ಮ ಸ್ಕಿನ್ನಲ್ಲಿ ನೀವು ರಿಸಲ್ಟ್ನ ಕಾಣ್ತೀರಾ. ನೀವು ಈ ಎಣ್ಣೆಯನ್ನು ತಯಾರು ಮಾಡುವಾಗ ಸ್ಟೀಲ್ ಪಾತ್ರೆಯನ್ನು ಮಾತ್ರ ಉಪಯೋಗಿಸಿ. ನಾನ್ ಸ್ಟಿಕ್ ಪಾತ್ರೆಗಳನ್ನು ಯೂಸ್ ಮಾಡೋದ್ರಿಂದ ಆ ಎಣ್ಣೆ ಕಾಯುವಾಗ ಆ ನಾನ್ ಸ್ಟಿಕ್ ಒಳಗಿರುವ ಅಂಶ ಎಲ್ಲ ಎಣ್ಣೆ ಒಳಗೆ ಬಿಟ್ಕೊಳ್ಳುತ್ತೆ. ಆ ಕೆಮಿಕಲ್ಸ್ ಎಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆಗಿ ಎಣ್ಣೆ ಕೆಡೋ ಚಾನ್ಸಸ್ ಇರುತ್ತೆ.
ಹಾಗೂ ಈ ಎಣ್ಣೆಯನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಇನ್ನೂ ಹೆಚ್ಚಾಗುತ್ತೆ. ಹಾಗೆ ಈ ಎಣ್ಣೆಯನ್ನು ಯಾವುದೇ ರೀತಿ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಯೂಸ್ ಮಾಡಬೇಡಿ. ಹಾಗೂ ಈ ಎಣ್ಣೆಯನ್ನು ನಿಮ್ಮ ಸ್ಕಿನ್ ಮೇಲೆ ಅಪ್ಲೈ ಮಾಡಿದ ನಂತರ ಮೊಬೈಲ್ನ ಯೂಸ್ ಮಾಡೋ ಹಾಗಿಲ್ಲ. ಹಾಗೂ ಕಂಪ್ಯೂಟರ್, ಟಿವಿ ಮುಂತಾದ ಲೈಟ್ ಬೆಳಕುಗಳು ನಿಮ್ಮ ಸ್ಕಿನ್ ಮೇಲೆ ಬೀಳೋ ಹಾಗಿಲ್ಲ. ಈ ಎಲ್ಲ ರೀತಿಯ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಸ್ಕಿನ್ನಲ್ಲಿ ನೀವು 10ರಿಂದ 15 ದಿನಗಳ ಒಳಗಡೆನೆ ನಿಮ್ಮ ಸ್ಕಿನ್ನಲ್ಲಿ ನೀವು ರಿಸಲ್ಟ್ನ ನೋಡ್ತೀರಾ. ಈ ಆಯಿಲಿಂದ ಮನೇಲೆ ನೀವು ಕ್ರೀಮ್ ಕೂಡ ತಯಾರು ಮಾಡಬಹುದು. ಆ ಕ್ರೀಮ್ ಹೇಗೆ ತಯಾರು ಮಾಡೋದು ಅಂತ ನಿಮಗೆ ಗೊತ್ತಾಗಬೇಕಾ? ಹಾಗಾದರೆ ಬೇಗ ಬೇಗ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Kannada mane maddu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.